ಎಲ್ಲರಿಗೂ ನಮಸ್ಕಾರ. ನಾನು ಸಂಸ್ಕೃತಿ ಸಮೀರ್. ಗುಡ್ಪಾವಟೆ ಅಥವಾ ಗೋಧಿ ತಂಬಿಟ್ಟು ಎನ್ನೋ ಒಂದು ರೆಸಿಪಿ ತೋರಿಸ್ತಾ ಇದ್ದೀನಿ. ಗುಡ್ಪಾವಟೆ ಒಂದು ಮಹಾರಾಷ್ಟ್ರದಿಂದ ಬಂದಿರಬಹುದು, ಯಾಕೆಂದರೆ ಗುಡ್ ಅಂದರೆ ಬೆಲ್ಲ. ಆದರೆ ಈ ಪರ್ಟಿಕ್ಯುಲರ್ ರೆಸಿಪಿ ನಮ್ಮ ಮನೆಯಲ್ಲಿ ತುಂಬ ವರ್ಷಗಳಿಂದ ಇದೆ. ನಮ್ಮ ಅಜ್ಜಿ ತಾಯಿ ಕೂಡ ಮಾಡ್ತಾಯಿದ್ರು. ಇದು ತುಂಬ ಕಡಿಮೆ ಪದಾರ್ಥದಲ್ಲಿ ಒಂಥರ ಲೋ ಫ್ಯಾಟ್ ಸ್ವೀಟ್ ಅನ್ ಅಂತ ಹೇಳಬಹುದು. ಇದಕ್ಕೆ ತುಂಬ ಕಡಿಮೆ ಸಾಮಾನುಗಳು ಬೇಕು ಅಂತ ಹೇಳಿದ ಹಾಗೆ ಒಂದು ಕಪ್ ಗೋಧಿ ಹಿಟ್ಟು ತೊಗೊಂಡ್ರೆ ಅದರೊಳಗೆ ಅರ್ಧ ಬೆಲ್ಲ ತೊಗೋಬೇಕು, ಮತ್ತು ಒಂದು ಎರಡು ಟೇಬಲ್ ಸ್ಪೂನ್ ಕೊಬ್ಬರಿ. ಕೊಬ್ಬರಿ ಹಾಕೋಕ್ಕೆ ಲಿಮಿಟೇಷನ್ ಇಲ್ಲ, ಎಷ್ಟು ಹಾಕಿದ್ರೂ ಅಷ್ಟು ಇದಾಗತ್ತೆ. ಮತ್ತು ಬೆಳ ಬೆಲ್ಲ ಮುಳುಗೋ ಅಷ್ಟು ನೀರು. ಇದು ಆಗಲೇ ಹೇಳಿದ ಹಾಗೆ ತುಂಬ ಬೇಗ ಆಗುತ್ತೆ. ಮೊದಲಿಗೆ ಬಾಣಲೆಗೆ ಹಾ ಈ ಗೋಧಿ ಹಿಟ್ಟು ಹಾಕಿ ಸ್ವಲ್ಪ ಘಮ ಬರೋವರೆಗೂ ಹುರಿಬೇಕು. ತುಂಬ ಹುರಿದ್ರೆ ಬೈಂಡಿಂಗ್ ಬರಲ್ಲ. ಸೊ ಒಂದು ಎರಡು ನಿಮಿಷ ಹುರಿದ್ರೆ ಘಮ ಬರುತ್ತೆ. ಸೊ ಹುರ್ಕೊಳ್ಳೋಣ ಮೊದಲಿಗೆ. ಒಂದು ಹತ್ತು ನಿಮಿಷದಲ್ಲಿ ಆಗುವಂಥ ಸ್ವೀ ಸಿಹಿ ತಿಂಡಿ ಇದು. ಸ್ವಲ್ಪ ಘಮ ಬರ್ತಾ ಇದೆ. ಇನ್ನೊಂದು ಫಾರ್ಟಿ ಫೈವ್ ಸೆಕೆಂಡ್ಸ್ ಹುರಿದು ಇದನ್ನು ಪಕ್ಕದಲ್ಲಿ ಇಟ್ಕೊಳ್ಳೋಣ. ಇದು ಹುರಿದಿದ್ದು ಸಾಕಾಗಿದೆ. ಇದು ಬಣ್ಣ ಚೇಂಜ್ ಆಗೋ ತನಕ ಹುರಿಯೋದು ಬೇಡ ಗೋಧಿ ಹಿಟ್ಟನ್ನು. ಚೂರು ಘಮ ಬಂದ ತಕ್ಷಣ ಇನ್ನೊಂದು ತಟ್ಟೆಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ.
ಅದಾದಮೇಲೆ ನಾವಾಗಲೇ ತೊಗೊಂಡಿದ್ದೀವಿ ಬೆಲ್ಲನ, ಅದನ್ನು ಹಾಕಿ ಬೆಲ್ಲ ಮುಳುಗೋ ಅಷ್ಟು ನೀರು ಹಾಕಬೇಕು. ಇದು ಬೆಲ್ಲಕ್ಕೆ ಪಾಕ ಬರೋದು ಬೇಡ, ಒಂಚೂರು ಕರಗತ್ತೆ. ಬೆಲ್ಲದ ಪುಡಿನ ನಾನಿಲ್ಲಿ ತೊಗೊಂಡಿದ್ದೀನಿ, ಹಾಗಾಗಿ ಅದನ್ನು ಸೋಸೋದು ಇಲ್ಲ. ಬೆಲ್ಲ ಕ್ಲೀನಾಗೇ ಇದೆ. ನನಗಿಲ್ಲಿ ಕರಗಿದೆ, ಅದೇ ಪಾಕ ಬರೋ ತನಕ ಬೇಡ, ಬೆಲ್ಲ ಕರಗಿದೆ. ಅದಾದಮೇಲೆ ನಾನು ಈ ಕೊಬ್ಬರಿನ ಹಾಕೋತೀನಿ. ಈ ಬೆಲ್ಲ ಕರಗಿದ್ದನ್ನು ನಾನು ಬೆಲ್ಲ ಮತ್ತು ಕೊಬ್ಬರಿ, ಬೆಲ್ಲ ಕರಗಿಸ್ಕೊಂಡು ಕೊಬ್ಬರಿನ ಅದಕ್ಕೆ ಹಾಕಿದ್ದೀನಿ. ಎಲ್ಲೂ ಪಾಕ ಮಾಡ್ಕೋಬೇಕಾಗಿಲ್ಲ, ಅದಕ್ಕೆ ಇದು ತುಂಬ ಸುಲಭ. ಅದನ್ನು ಆ ಹಿಟ್ಟನ್ನು ಹೀಗೆ ಬಿಸಿ ಇರತ್ತೆ, ಸ್ಪೂನಲ್ಲಿ ಕಲಸ್ಕೊಳ್ಳಿ. ಇದಕ್ಕೆ ಏಲಕ್ಕಿ ಹಾಕ್ಬೋದು, ಮಕ್ಳಿಗೆ ಮಾಡ್ತಿದ್ದೀರಾ ಅಂದರೆ ಡ್ರೈ ಫ್ರೂಟ್ಸು ಹಾಕ್ಬೋದು, ಅಥವಾ ನಿಮಗೆ ತೆಂಗಿನಕಾಯಿ ಇದ್ದರೆ ಅದನ್ನು ಹಾಕ್ಬೋದು. ನಾವಿಲ್ಲಿ ಕೊಬ್ಬರಿ ಹಾಕಿದ್ವಿ, ನೀವು ತೆಂಗಿನಕಾಯು ಹಾಕ್ಬೋದು. ಇದೊಂದು ಸ್ವಲ್ಪ ನೋಡಿ ಮಿಕ್ಸ್ ಆಗಿದೆ ಈ ಥರ. ಈಗ ಅದನ್ನು ಒಂಚೂರು ಒದ್ದೆ ಕೈ ಮಾಡಿಕೊಂಡು ನಿಮಗೆ ಬೇಕಾದ ಆಕಾರಕ್ಕೆ, ಅಂದರೆ ಸೈಜ್ಗೆ, ಸಾರಿ ಆಕಾರ ಅಲ್ಲ, ಬೇಕಾದ ಸೈಜ್ಗೆ ಉಂಡೆ ಮಾಡ್ಕೋಬೋದು. ಇದಾಗಲೇ ಹೇಳ್ದ ಹಾಗೆ ಇದೊಂಥರ ಲೋ ಕ್ಯಾಲರಿ, ಆಮೇಲೆ ಹೋಲ್ ಫುಡ್ ಕೂಡ, ಯಾಕಂದರೆ ಮೈದಾ ಇಲ್ಲ. ಸೊ ಒಂದು ಕಾಲು ಕಪ್ಪಿಗೆ ಒಂದು ಈ ಗಾತ್ರದ ಉಂಡೆ ಮಾಡಿಕೊಂಡ್ರೆ ಒಂದು ಆರು ಉಂಡೆ ಆಗುತ್ತೆ. ಸೊ ಅದನ್ನು ನೀವು ಸ್ಕೇಲ್ ಮಾಡ್ಕೋಬೋದು. ಇದಕ್ಕೆ ಏನು ಬೇಕಾದ್ರೂ ಹಾಕ್ಬೋದು, ಮುಂಚೆ ಹೇಳಿದ ಹಾಗೆ. ಆದರೆ ಇದು ಏನೂ ಇಲ್ಲದೇನೂ ತುಂಬ ಚೆನ್ನಾಗಿರುತ್ತೆ. ಹಳೆ ಕಾಲದವರು ತುಂಬ ಎಣ್ಣೆ ಬೆಣ್ಣೆ ಹಾಕದೆ ಸುಮಾರು ರುಚಿ ರುಚಿಯಾದ ತಿಂಡಿಗಳು ಮಾಡ್ತಾಯಿದ್ರು. ಇದು ಅದರೊಳಗೊಂದು. ಗೋಧಿ ತಂಬಿಟ್ಟು ಅಂತಲೂ ಕರಿಬೋದು ಅಥವಾ ಗುಡ್ಪಾವಟೆ ಅಂತಲೂ ಕರಿಬೋದು. Thank you.